ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದು ತುಂಬಾ ವಿಶೇಷವಾಗಿರುವಂಥದ್ದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ. ಎಲ್ಲರ ಲೈಫಲ್ಲಿ ಅತಿ ಮುಖ್ಯವಾಗಿರುವಂಥದ್ದು ದುಡ್ಡು. ದುಡ್ಡಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ದುಡ್ಡಿನ ಅವಶ್ಯಕತೆ ಇದ್ದೇ ಇರುತ್ತೆ. ಬಡವರಿಂದ ಶ್ರೀಮಂತರ ತನಕ ಎಲ್ಲರನ್ನೂ ಆಟ ಆಡಿಸೋವಂಥದ್ದು, ಎಲ್ಲರನ್ನೂ ಕುಣಿಸೋ ಅಂಥ ಶಕ್ತಿ ಇರೋದು ಈ ಮಹಾಲಕ್ಷ್ಮಿಗೆ, ಈ ದುಡ್ಡಿಗೆ. ಸೊ ಅದಕ್ಕೋಸ್ಕರ ಅದ್ರ ಬಗ್ಗೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಇವತ್ತು. ಇವತ್ತು ಶುಕ್ರವಾರ, ಅದಕ್ಕೆ ಇವತ್ತು ಲಕ್ಷ್ಮೀ ಕುಂಡವನ್ನು ಇಟ್ಟು ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪವಾಗಿ ಲಕ್ಷ್ಮಿಗೆ ಪ್ರಿಯವಾಗಿರೋ ವಸ್ತುಗಳನ್ನ ದೇವ್ರ ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ನಾವೆಷ್ಟು ಸಾ ಕಷ್ಟಪಟ್ಟು ಸಂಪಾದನೆ ಮಾಡ್ತೀವೋ, ಸಂಪಾದನೆ ಮಾಡಿರೋ ದುಡ್ಡು ಉಳಿಸ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಲಕ್ಷ್ಮೀ ಕುಂಡವನ್ನು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಸದಾಕಾಲ ನಮ್ಮನೇಲೇ ನಮ್ಮ ಜೊತೆನೇ ಇರ್ತಾರೆ ಲಕ್ಷ್ಮಿ. ಸೊ ಹಾಗಾಗಿ ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಮಣ್ಣಿಂದು ಒಂದು ಪಾಟ್ನ ತೊಗೊಂಡಿದ್ದೀನಿ ಗ್ರಂಥಿಗೆ ಅಂಗಡಿನಲ್ಲಿ. ಇದೊಂದು ಇಪ್ಪತ್ತು ರೂಪಾಯಿ ಇರುತ್ತೆ. ಇದನ್ನು ತಂದು ತೊಳೆದು ನೀರಲ್ಲಿ ನೆನೆಸಿಟ್ಟು ಆಮೇಲೆ ಇವಾಗ ಗಂಧ ಮತ್ತು ಅರಿಶಿನವನ್ನು ನೀಟಾಗಿ ಒಳ್ ಮೇಲ್ಗಡೆ ಆ ಕ್ಯಾಪ್ ಒಂದು ಮುಚ್ಚಳ ಕೂಡ ತೊಗೊಂಡಿದ್ದೀನಿ. ಅದಕ್ಕೆ ಮತ್ತು ಫುಲ್ ಸುತ್ತ ಅರಿಶಿನ ಮತ್ತು ಗಂಧವನ್ನು ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಂಬಿಕೆ ಇದ್ದವರು ಮಾತ್ರ ಮಾಡಿ, ಇಲ್ಲ ಅಂದರೆ ವಿಡಿಯೋನ ಸ್ಕಿಪ್ ಮಾಡಿ. ಯಾಕೆಂದರೆ ತುಂಬ ಜನ ಸುಮ್ಮನೆ ಬಂದು ಕಮೆಂಟ್ ಮಾಡ್ತಾ ಇರ್ತಾರೆ, ಅದಕ್ಕೋಸ್ಕರ. ಸೊ ಲಕ್ಷ್ಮಿ ಸದಾಕಾಲ ನಮ್ಮನೇಲೇ ಇರಬೇಕು ಅಂದರೆ ಈ ಥರದೊಂದಷ್ಟು ಲಕ್ಷ್ಮಿಗೆ ಪ್ರಿಯವಾಗಿರೋ ವಸ್ತುಗಳನ್ನ ಈ ಪಾಟಲ್ಲಿಟ್ಟು ಪೂಜೆ ಮಾಡಬೇಕು. ಮತ್ತು ಶುಕ್ರವಾರನೇ ಮಾಡ್ಕೊಳ್ಬೇಕಾಗತ್ತೆ. ನಾವು ಫಸ್ಟ್ ಟೈಮು ಕುಂಡವನ್ನು ಇಟ್ಟು ಪೂಜೆ ಮಾಡುವಾಗ ಈ ಲಕ್ಷ್ಮಿ ಕುಂಡವನ್ನು ಶುಕ್ರವಾರನೇ ರೆಡಿ ಮಾಡ್ಕೊಳ್ಬೇಕು. ಸೊ ನಾವು ಮಡಿಯಿಂದ ತಲೆಗೆ ಸ್ನಾನ ಮಾಡಿ ಶುಕ್ರವಾರನೇ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಇದನ್ನು ಅರಿಶಿನ ಎಲ್ಲ ಹಚ್ಚಿದ್ದಾದಮೇಲೆ ಅರಿಶಿನ ಕುಂಕುಮ ಇಟ್ಟು ಸೆಂಟ್ರಲ್ಲಿ ಒಂದು ಸೈಡಿಗೆ ಈ ಥರ ಇಟ್ಟು ಕೆಳಗಡೆ ಒಂದು ಪ್ಲೇಟ್ ಇಡಬೇಕು. ಸೊ ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದ್ರೊಳಗಡೆ ಏನೇನು ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೋಸ್ಕರನೇ ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಹೇಳಿದ್ದು. ಸ್ಕಿಪ್ ಮಾಡಿದ್ರೆ ಕೆಲವೊಂದು ಮಧ್ಯದಲ್ಲಿ ಮಿಸ್ ಆಗುತ್ತೆ. ಈಗ ಪಾಟ್ ಎಲ್ಲ ರೆಡಿ ಮಾಡಿದ್ದಾಯಿತು. ಇದನ್ನು ಲಕ್ಷ್ಮಿ ಕುಂಡ ಅಂತಲೂ ಕರೀತಾರೆ. ಇದಕ್ಕೆ ಒಂದು ಬೊಕ್ಸೆಯಷ್ಟು, ನಿಮ್ಮ ಕೈ ಎಷ್ಟು ಹಿಡಿಯುತ್ತೋ ಅಳತೆ ಅದು ತುಂಬ ಆಗಬೇಕು. ಒಂದು ಬೊಕ್ಸೆಯಷ್ಟು ನಾನಿಲ್ಲಿ ಕಾಯಿನ ತಗೊಳ್ತಾ ಇದ್ದೀನಿ. ಸೊ ಈ ಕಾಯಿನ್ನೇ ತಗೊಳ್ಳಿ, ಒಂದು ರೂಪಾಯಿ, ಐದು ರೂಪಾಯಿ, ಟೂ ರುಪೀಸ್ದು ಎಷ್ಟಾದರೂ ಯಾವುದಾದ್ರೂ ಆಗ್ಬೋದು. ಫುಲ್ಲು ಒಂದು ಬೊಕ್ಸೆಯಷ್ಟು ಆಗುವಷ್ಟು ಕಾಯಿನ ನಾನು ಈ ಕುಂಡಕ್ಕೆ, ಲಕ್ಷ್ಮಿ ಕುಂಡಕ್ಕೆ ಹಾಕೊಳ್ತಾ ಇದ್ದೀನಿ. ಸೊ ಏನೇನೆಲ್ಲ ಹಾಕಬೇಕು ಅಂತಲೂ ಒಂದೊಂದನ್ನೇ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ನಾನು ಹೇಳಿದ್ದು ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅಂತ. ಕೆಳಗಡೆ ಮಣ್ಣಿಂದು ದೀಪ ಆದರೂ ಇಡಿ, ಇಲ್ಲಾಂದರೆ ಈ ಥರದ್ದೊಂದು ಪ್ಲೇಟ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಯಾಕೆಂದರೆ ಅದು ಆ ಕಡೆ ಈ ಕಡೆ ಆಡಿದ್ರೆ ಒಡೆದೋಗ್ಬಿಡತ್ತೆ ಅಂತ. ಆಮೇಲೆ ಅರಿಶಿಣ ಕೊಂಬು, ಸೊ ಇದನ್ನು ಕೂಡ ಅದರೊಳಗಡೆ ನಾನು ಲಕ್ಷ್ಮೀ ಕುಂಡದೊಳಗಡೆ ಇಡ್ತಾಯಿದ್ದೀನಿ. ಅರಿಶಿಣ ಕೊಂಬನ್ನ ನೋಡಿ ತಗೊಳ್ಳಿ. ಸೊ ಆಮೇಲೆ ಇದು ಪೂರ್ಣಫಲ ಅಂತಾರೆ, ಅಡಿಕೆ. ಅಡಿಕೆ ಪೂರ್ತಿಯಾಗಿರೋದು. ನಿಮ್ಮ ಹತ್ರ ಪೂರ್ತಿಯಾಗಿರೋದು ಸಿಗಲಿಲ್ಲ ಅಂದರೆ ಬಟ್ಲಡಿಕೆ ಅಂತಾರಲ್ವ, ಅದನ್ನು ಕೂಡ ಇಡ್ಬೋದು.
ಸೊ ಈಗ ನಾನು ತೊಗೊಂಡಿದ್ದೀನಿ ಇಲ್ಲಿ ತಾವರೆ ಬೀಜ. ಈ ತಾವರೆ ಬೀಜನ ನಾನಿಲ್ಲಿ ಆರು ತೊಗೊಂಡಿದ್ದೀನಿ. ಸೊ ಈ ತಾವರೆ ಬೀಜನೂ ಕೂಡ ಅದರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಕವಡೆ. ಸೊ ಕವಡೆಗೆ ಮುಂಚೆ ಇದು ಗೋಮತಿ ಚಕ್ರ ಅಂತ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ ಗೋಮತಿ ಚಕ್ರ, ನೋಡಿ ತಗೊಳ್ಳಿ. ಈ ಚಕ್ರದ ಆಕಾರದಲ್ಲಿರಬೇಕು. ಸೊ ಅಲ್ಲಿ ನೋಡ್ಬೋದು ನೀವು, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಳಗಡೆ ಈ ಥರ ಚಕ್ರದ ಆಕಾರದಲ್ಲಿರುತ್ತೆ. ಆಮೇಲೆ ಸ್ವಲ್ಪ ಒಡೆದೋಗಿರೋದು, ಸೀಳ್ ಬಿಟ್ಟಿರೋದೆಲ್ಲ ತೊಗೊಳಬಾರ್ದು. ಈ ಥರ ಆ ಚಕ್ರದ ಆಕಾರವಾಗಿರಬೇಕು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಸೊ ಇದೇ ಥರ ಇರಲಿ. ನೀವು ಅಲ್ಲಿ ಕೊಟ್ಟಾಗ ಸೆಲೆಕ್ಟ್ ಮಾಡಿ ತೊಗೊಳ್ಬೇಕಾಗತ್ತೆ ಗ್ರಂಥಿಗೆ ಅಂಗಡಿನಲ್ಲಿ. ನಾನು ಅದನ್ನು ಕೂಡ ಆರು ತೊಗೊಂಡಿದ್ದೀನಿ. ಗೋಮತಿ ಚಕ್ರನೂ ಆರು ತೊಗೊಳ್ತಾ ಇದ್ದೀನಿ. ಆಮೇಲೆ ತಾವರೆ ಬೀಜ ಕೂಡ ಆರು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಕವಡೆನ ತೊಗೊಂಡಿದ್ದೀನಿ. ಕವಡೆ ದಪ್ಪದೇ ಬೇಕು ಅಂತ ಇಲ್ಲ, ಚಿಕ್ಕ ಚಿಕ್ಕ ಕವಡೆಗಳಾದ್ರೂ ಆಗತ್ತೆ. ಇಲ್ಲಿ ಆರು ತೊಗೊಂಡಿದ್ದೀನಿ ಕವಡೆನ. ಆಮೇಲೆ ಕವಡೆ ತೊಗೊಳ್ಳುವಾಗ ಯೆಲ್ಲೋ ಕಲರ್ ಇರಬೇಕು. ಸೊ ಈ ಥರ ಹಳದಿ ಬಣ್ಣ ಮೇಲ್ಗಡೆ ಇದು ಕಾಣಿಸ್ತಾ ಇದೆಯಾ, ಆ ಥರ ಹಳದಿ ಬಣ್ಣದ ಕವಡೆ, ಇದು ಲಕ್ಷ್ಮಿ ಕವಡೆ ಅಂತಲೂ ಹೇಳ್ತಾರೆ. ಸೊ ಹಾಗಾಗಿ ಇದೆಲ್ಲದೂ ಲಕ್ಷ್ಮಿಗೆ ಪ್ರಿಯವಾಗಿರೋ ಅಂಥದ್ದು. ನಾವು ಮೇಲ್ಗಡೆ ಯೆಲ್ಲೋ ಕಲರ್ ಶೇಪಲ್ಲಿ ನಮಗೆ ಸಿಗತ್ತೆ, ಅದನ್ನು ನೋಡಿ ತಗೊಳ್ಬೇಕು. ಗ್ರಂಥಿಗೆ ಅಂಗಡಿಗಳಲ್ಲಿ ನಾವು ಕೇಳಿದ್ರೆ ಕೊಡ್ತಾರೆ ಲಕ್ಷ್ಮಿ ಕವಡೆ ಕೊಡಿ ಅಂತ. ಸೊ ಅದನ್ನು ಕೂಡ ನಾನು ಆರು ತೊಗೊಂಡಿದ್ದೀನಿ, ಅದನ್ನು ಲಕ್ಷ್ಮಿ ಕುಂಡಕ್ಕೆ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ನಾಲ್ಕು ಲವಂಗ, ನಾಲ್ಕು ಏಲಕ್ಕಿ. ಇದಂತೂ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋ ಶಕ್ತಿ ಇರೋವಂಥದ್ದು ಏಲಕ್ಕಿ ಲವಂಗಕ್ಕೆ. ಸೊ ಹಾಗಾಗಿ ಇದನ್ನು ಯಾವಾಗಲೂ ಅಷ್ಟೇ ನಾವು ದೀಪ ಹಚ್ಚುವಾಗ್ಲೂ ಪ್ರತಿ ಶುಕ್ರವಾರ ಮಂಗಳವಾರ ನಾವು ದೀಪ ಹಚ್ಚುವಾಗ್ಲೂ ಒಂದೊಂದು ಏಲಕ್ಕಿ ಒಂದೊಂದು ಲವಂಗವನ್ನು ಹಾಕಿ ದೀಪ ಹಚ್ಚಿದ್ರು ಕೂಡ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುತ್ತೆ, ಆಹ್ವಾನ ಮಾಡುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ, ತುಂಬಾ ಒಳ್ಳೆಯದು. ಇದಕ್ಕೆ ಲವಂಗ ಮತ್ತು ಏಲಕ್ಕಿಯನ್ನು ಹಾಕಿ ಇವಾಗ ಅರಿಶಿಣ ಕುಂಕುಮ ಎಲ್ಲನೂ ಇಟ್ಟು ಸಂಕಲ್ಪ ಮಾಡಬೇಕಾಗತ್ತೆ. ನಾವು ಸಂಕಲ್ಪ ಮಾಡಿ ಸದಾಕಾಲ ಈ ಮನೇಲೇ ಇರಿ ಇರಬೇಕು ಅಂತ ನಾವು ಬೇಡ್ಕೊಳ್ಬೇಕು. ಭಕ್ತಿಯಿಂದ ಬೇಡ್ಕೊಂಡು ಎಲ್ಲದನ್ನು ಫಸ್ಟು ರೆಡಿ ಮಾಡ್ಕೊಳ್ಬೇಕು. ಲಕ್ಷ್ಮೀ ಕುಂಡವನ್ನು ರೆಡಿ ಮಾಡಿಕೊಂಡು ಆಮೇಲೆ ಒಂದೊಂದೇ ನಾವು ಹೇಳ್ಕೊಳ್ತಾ ಇರಬೇಕು, ನಾವು ಏನಕ್ಕೆ ಇದನ್ನು ಪೂಜೆ ಮಾಡ್ತಾಯಿದ್ದೀವಿ, ಏನಕ್ಕೋಸ್ಕರ ಸಂಕಲ್ಪ ಮಾಡ್ತಾಯಿದ್ದೀವಿ ಅಂತ ಎಲ್ಲ ಪೂಜೆ ಮಾಡಿ ಆಮೇಲೆ ಆ ಕ್ಯಾಪ್ನ ಮುಚ್ಚಿ ಮೇಲ್ಗಡೆ ಪ್ಲೇಟ್ ಇದೆಯಲ್ವ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟು ಒಂದು ಹೂವು ಇಡಬೇಕು. ನಾವು ಪ್ರತಿದಿನ ಪೂಜೆ ಮಾಡುವಾಗ್ಲೂ ಪ್ರತಿ ಸತಿ ಪೂಜೆ ಮಾಡುವಾಗ್ಲೂ ಅದಕ್ಕೆ ಒಂದೊಂದು ಹೂವನ ಮೇಲಿಟ್ಟು ಪೂಜೆ ಮಾಡಿದ್ರೆ ಲಕ್ಷ್ಮಿಯ ಆಹ್ವಾನ ಆಗುತ್ತೆ. ನಿಜವಾಗ್ಲೂ ತುಂಬಾ ಒಳ್ಳೆಯದಾಗತ್ತೆ. ಲಕ್ಷ್ಮೀ ಕುಂಡವನ್ನು ರೆಡಿ ಮಾಡಿ ಇವಾಗ ದೇವ್ರ ಮನೇಲಿ ಇಟ್ಟಿದ್ದೀನಿ. ನಾವು ನಿಂತಾಗ ನಮ್ಮ ಬಲಗಡೆ ಬರಬೇಕು. ಸೊ ನಾವು ಹಿಂಗೆ ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಬಲಗಡೆಗೆ ಬರೋ ಥರ ದೇವ್ರ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಟು ಪ್ರತಿದಿನ ನಾವು ಪೂಜೆ ಮಾಡುವಾಗ್ಲೂ ಹೂವು ಮತ್ತು ಅಕ್ಷತೆ ಹಾಕಿ ಪೂಜೆ ಮಾಡಬೇಕಾಗತ್ತೆ. ಸೊ ಲಕ್ಷ್ಮಿಗೆ ಸಂಕಲ್ಪ ಮಾಡಿ ಮೊದಲನೇ ದಿನ ಇಟ್ಟಾಗ ಅದನ್ನು ಕೆಳಗಡೆ ಒಂದು ಪ್ಲೇಟು ಕೂಡ ಇಟ್ಟಿದ್ದೀನಿ.
ಮೊದಲನೇ ದಿನ ನಾವು ಲಕ್ಷ್ಮೀ ಕುಂಡವನ್ನು ಇಟ್ಟಾಗ ಶುಕ್ರವಾರನೇ ಇಡಬೇಕು. ಶುಕ್ರವಾರ ಇಟ್ಟು ಸಂಕಲ್ಪ ಮಾಡಿ ಅಕ್ಷತೆ ಇಟ್ಕೊಂಡು ಅಕ್ಷತೆನ ಲಕ್ಷ್ಮೀ ಕುಂಡಕ್ಕೆ ಹಾಕಿ ನಾವು ಯಾವುದರ ಸಂಕೇತವಾಗಿ ಇಡ್ತಾ ಇದ್ದೀವಿ, ಏನಕ್ಕೋಸ್ಕರ ಇಡ್ತಾ ಇದ್ದೀವಿ ಅಂತ ಮನಸ್ಸಲ್ಲೇ ಬೇಡ್ಕೊಂಡು ಸದಾಕಾಲ ನಮ್ಮ ಜೊತೆನೇ ಇರಲಿ, ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡಿ ನಮ್ಮನೇಲೂ ಕೂಡ ಲಕ್ಷ್ಮೀ ಸದಾಕಾಲ ಇದ್ದು ನಮ್ಮೆಲ್ಲ ಕಷ್ಟಗಳನ್ನ ಪರಿಹಾರ ಮಾಡು ಅಂತ ಕೇಳ್ಕೊಳ್ತಾ ನಾನಿವಾಗ ಪೂಜೆ ಮಾಡ್ತಾಯಿದ್ದೀನಿ. ಕಡ್ಡಿ ಆದರೂ ಹಚ್ಬೋದು, ಇಲ್ಲಾಂದರೆ ತುಪ್ಪದ ಆರತಿನ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಸೊ ದುಡ್ಡಿನ ಅವಶ್ಯಕತೆ ಎಲ್ಲರಿಗೂ ಇದ್ದೇ ಇರುತ್ತೆ. ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಕೂಡ ಮಾಡಬೇಕಲ್ವ. ಹಾಗಾಗಿ ಈ ಥರದ್ದೆಲ್ಲ ಒಂದಷ್ಟು ಪೂಜೆಗಳು ಮಾಡೋದ್ರಿಂದ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ಖುಷಿಯಾಗಿ ನಮ್ಮ ಜೊತೆನೇ ಇರ್ತಾರೆ. ಲಕ್ಷ್ಮಿಗೆ ಪ್ರಿಯವಾಗಿರೋ ವಸ್ತುಗಳನ್ನ ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಅವರು ನಮ್ಮ ಜೊತೆ ಇರ್ತಾರೆ ಅನ್ನೋ ನಂಬಿಕೆ. ಸೊ ಹಾಗಾಗಿ ನಿಮ್ಗೆ ಯಾರಿಗೆಲ್ಲ ನಂಬಿಕೆ ಇದೆ ಅವ್ರು ಮಾತ್ರ ಮಾಡಿ, ಇಲ್ಲ ಅಂದರೆ ವಿಡಿಯೋನ ಸ್ಕಿಪ್ ಮಾಡಿ. ಸೊ ಈ ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಉಪಯೋಗ ಆಗಲಿ. ಸೊ ಒಳ್ಳೆಯದಾಗಲಿ. ಲಕ್ಷ್ಮಿ ನಿಮ್ಮಲ್ಲೂ ಕೂಡ ಸದಾಕಾಲ ಇರಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ, love you all, thank you so much friends. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.